ಕ್ಯಾಪಿಟಲ್ ಸಿಟಿ ಸಿನಿಮಾ ಭೂಗತ ಜಗತ್ತಿನ ಕಥೆಯನ್ನ ಹೊತ್ತು ತರ್ತಾ ಇದೆ. ಈ ಸಿನಿಮಾದ ಕಥೆಯನ್ನ ಹೇಳುವುದಕ್ಕೇನೆ ತುಮಕೂರಿನಲ್ಲಿ ಚಿತ್ರತಂಡ ನೆರೆದಿತ್ತು. ಅಲ್ಲಿನ ಸಿನಿ ಪ್ರೇಕ್ಷಕರಿಗೆ ಸಿನಿಮಾದ ಕಥೆಯನ್ನ ಹೇಳಿದೆ. ಭೂಗತ ಜಗತ್ತಿನ ಸ್ಟೋರಿ ಇರುವಂತಹ ಸಿನಿಮಾ ಇದಾಗಿದ್ದು, ಈ ಭೂಗತ ಜಗತ್ತಿನಲ್ಲಿ ಯಾರು ಕಂಟ್ರೋಲ್ ಮಾಡ್ತಾರೆ ಅನ್ನೋದೇ ಕಥೆಯ ಸಾರಾಂಶ. ಈ ಸಿನಿಮಾದಲ್ಲಿ ಪ್ರೀತಿಯೂ ಇದೆ, ಕುಟುಂಬದ ಕಥೆಯೂ ಇದೆ. ಈ ಸಿನಿಮಾ ಜುಲೈ 4ಕ್ಕೆ ತೆರೆಗೆ ಬರ್ತಾ ಇದ್ದು ಅತಿ ಹೆಚ್ಚು ಚಿತ್ರಮಂದಿರಗಳಲ್ಲಿ ತೆರೆ ಕಾಣ್ತಾ ಇದೆ. ಇನ್ನು ಟ್ರೇಲರ್ನಲ್ಲಿಯೇ ಸಖತ್ ಗಮನ ಸೆಳೀತಾ ಇದೆ. ಮಾಸ್ ಪ್ರಿಯರಿಗೆ ಮತ್ತಷ್ಟು ಇಷ್ಟವಾಗುವುದಕ್ಕೆ ಕಾರಣ ರವಿಶಂಕರ್ ಆರ್ಭಟ. ದೊಡ್ಡ ರೌಡಿಯಾಗಿ ಇಲ್ಲಿಯೂ ಅಬ್ಬರಿಸಿದ್ದಾರೆ. ಇವರ ಜೊತೆಗೆ ಸುಮನ್ ತಲ್ವಾರ್, ಶರತ್ ಲೋಹಿತಾಶ್ವ ಕೂಡ ನಟಿಸಿದ್ದಾರೆ. ಟ್ರೇಲರ್ನಲ್ಲಿಯೇ ಎಲ್ಲರ ಆಕ್ಷನ್ ವಾವೆನಿಸ್ತಾ ಇದೆ. ಒಂದೊಳ್ಳೆ ಮಾಸ್ ಸಿನಿಮಾ ತೆರೆಗೆ ಬರ್ತಾ ಇರೋ ಭರವಸೆಯನ್ನ ಮೂಡಿಸಿದೆ. ಈ ಸಿನಿಮಾಗಾಗಿ ಹಲವು ನಿರ್ಮಾಪಕರು ಒಂದಾಗಿದ್ದು ಒಂದೊಳ್ಳೆ ಮಾಸ್ ಎಲಿಮೆಂಟ್ಸ್ ಇರುವ ಸಿನಿಮಾವನ್ನ ಮಾಡಿದ್ದಾರೆ. 3 ವರ್ಷಗಳ ಕ್ಯಾಪಿಟಲ್ ಸಿಟಿಯ ಜರ್ನಿ ಮುಗಿಸಿ ಇಡೀ ತಂಡ ಫುಲ್ ಖುಷಿಯಾಗಿದೆ. ಆ ಖುಷಿಯನ್ನ ತುಮಕೂರಿನ ಜನತೆಯ ಜೊತೆಗೂ ಹಂಚಿಕೊಂಡಿದ್ದಾರೆ. ಜಿಂದಗಿ ಸಿನಿಮಾದ ಹೀರೋ ರಾಜೀವ್ ಈಗ ಕ್ಯಾಪಿಟಲ್ ಸಿಟಿ ಸಿನಿಮಾ ಮೂಲಕ ಬರ್ತಿದ್ದಾರೆ. ರಗಡ್ ಸ್ಟಾರ್ ಆಗಿ ಒಂದೊಳ್ಳೆ ಸಿನಿಮಾದ ಮೂಲಕ ಬಂದಿದ್ದಾರೆ. ಒಬ್ಬ ಆಡಿಯನ್ಸ್ಗೆ ಬೇಕಾದ ಎಲ್ಲ ಕಂಟೆಂಟ್ ಈ ಸಿನಿಮಾದಲ್ಲಿ ಇದೆ. ನಾನೇನು ನಿರೀಕ್ಷೆ ಮಾಡಿಕೊಂಡು ಹೋದೆ, ಆದ್ರೆ ಇದರಲ್ಲಿ ಏನೂ ಇಲ್ಲ ಎಂಬ ಬೇಸರ ನಿಮ್ಗೆ ಆಗುವುದೇ ಇಲ್ಲ ಎಂಬ ಭರವಸೆಯನ್ನ ಹೀರೋ ನೀಡಿದ್ದಾರೆ. ರಾಜೀವ್ ಈ ಚಿತ್ರದ ನಾಯಕನಾಗಿ ನಟಿಸಿದ್ದು ಪ್ರೇರಣಾ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಸುಮನ್, ರವಿಶಂಕರ್, ಶರತ್ ಲೋಹಿತಾಶ್ವ, ಕೆಎಸ್ ಶ್ರೀಧರ್ ಮುಂತಾದ ಹಿರಿಯ ನಟರು ಈ ಚಿತ್ರದಲ್ಲಿದ್ದಾರೆ. ಕರ್ನಲ್ ರಾಜೇಂದ್ರ ಅವರು ಸೇರಿದಂತೆ ಕೆಲವು ನಿರ್ಮಾಪಕರು ಸಹ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ.
ಚಲನಚಿತ್ರ ಕಲಾ ಪ್ರೇಮಿಗಳಿಗೆ ನಿಮ್ಮ ಮೂಲಕ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ಆರ್ ಅನಂತರಾಜು ಅಂತ. ಇದುವರೆಗೂ ನೀವು ನನ್ನ ಸಾಕಷ್ಟು ಸಿನಿಮಾಗಳನ್ನು ನೋಡಿರ್ತೀರ. ಇದು ನನ್ನ 11ನೇ ಚಿತ್ರ ಕ್ಯಾಪಿಟಲ್ ಸಿಟಿ. ಮಸ್ತ್ ಮಜಾ ಮಾಡಿ, ನಂದ, ಜಾಜಿ ಮಲ್ಲಿಗೆ, ಸ್ವಯಂವರ, ಮನಸ್ಸಿನ ಮಾತು, ಕಿಲಾಡಿ ಕಿಟ್ಟಿ, ಅಪ್ಕೊಂಡು ಪಪ್ಪು, ಸಿದ್ಧಿ, ಆಮೇಲೆ ಕಿರಿಕ್ ಶಂಕರ, ಕಲ್ಪನಾಟು, ಈ ಸಾಕಷ್ಟು ಸಿನಿಮಾಗಳನ್ನು ನಾನು ಮಾಡ್ಕೊಂಡು ಬಂದಿದ್ದೇನೆ. ಒಂದಷ್ಟು ಸಕ್ಸಸ್ಸನ್ನು ಕಂಡಿದ್ದೇನೆ. ಸೊ ಇದು ನಾನು ಆ ನಿಟ್ಟಿನಲ್ಲಿ ಬರ್ತಾ ಇರುವಂಥ ಈಗ ಜುಲೈ 6ನೇ ತಾರೀಕು, ಜುಲೈ ತಿಂಗಳಲ್ಲಿ 4ನೇ ತಾರೀಕು ಈ ಚಿತ್ರ ಕ್ಯಾಪಿಟಲ್ ಸಿಟಿ ನಿಮ್ಮ ಮುಂದೆ ಬರ್ತಾ ಇದೆ. ದಯವಿಟ್ಟು ನೀವು ಈ ಚಿತ್ರವನ್ನು, ನನ್ನ ಎಲ್ಲ ಚಿತ್ರಗಳನ್ನು ಹೇಗೆ ನೀವು ಪ್ರೋತ್ಸಾಹಿಸಿ ನೋಡಿ ನನಗೆ ಅದರ ತಪ್ಪು ಒಪ್ಪುಗಳನ್ನು ತಿದ್ದಿದ್ದೀರೋ ಹಾಗೆ ಈ ಚಿತ್ರವನ್ನು ಕೂಡ ನೀವು ನೋಡಿ, ಅದರಲ್ಲೇನೇ ತಪ್ಪು ಒಪ್ಪುಗಳಿದ್ದರೂ ಕೂಡ ನೀವು ನನ್ನ ಜೊತೆ ನೇರವಾಗಿ ಮಾತುಕತೆ ಆಡಿ, ನೀವು ಏನೇ ಹೇಳಿದ್ರು ಕೂಡ ಅದರ ಎಲ್ಲ ತಪ್ಪುಗಳನ್ನು ನಾನು ತಿದ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ.
ನೀವು ಡೈರೆಕ್ಟ್ರಾ? ಡೈರೆಕ್ಟ್ರಾ?
ಮುಂದೆ ನನ್ನ ಚಿತ್ರಗಳಲ್ಲಿ ಆ ಥರದ ತಪ್ಪುಗಳು ಆಗದೇ ಇರೋ ಹಾಗೆ ನೋಡಿಕೊಂಡು ಮತ್ತೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಕ್ಯಾಪಿಟಲ್ ಸಿಟಿ ಮೂಲಕ ಏನು ಹೇಳಲಿಕ್ಕೆ ಹೊರಟಿದ್ದೀರಿ ಜನ?
ಇದೊಂದು ಕ್ಯಾಪಿಟಲ್ ಸಿಟಿ ಕತೆ ನಿಮಗೆ ಒಂದು ಮನೋರಂಜನೆ ಉದ್ದೇಶ, ಜೊತೆಯಲ್ಲಿ ಒಂದಷ್ಟು ಕಂಟೆಂಟ್ ಇದೆ. ಒಬ್ಬ ಅಮಾಯಕ ವ್ಯಕ್ತಿಗಳ ಮೇಲೆ ನಡೆಯುವಂಥ ದೌರ್ಜನ್ಯ, ಅದನ್ನು ಹೇಗೆ ಅವರು ಫೇಸ್ ಮಾಡ್ತಾರೆ. ದೊಡ್ಡ ದೊಡ್ಡ, ಈಗ ನಾನೊಬ್ಬ ಮಾಮೂಲಿ ಮನುಷ್ಯ ಆಗಿದ್ರೆ ನನ್ನ ಮೇಲೆ ಯಾವುದೋ ಒಂದು ಆಗ ಒಂದು ಬೆಟ್ಟನೆ ಕುಸಿದು ಬೀಳ್ತಾ ಇದೆ ಅಂತ ಅಂದರೆ ನಾನು ಅದನ್ನು ಹೇಗೆ ಸಹಿಸ್ಕೊಳ್ಬಲ್ಲೆ? ಸಹಿಸ್ಕೊಳ್ಬೇಕಾದ್ರೆ ನಾನು ಏನು ಮಾಡಬೇಕು? ನೇರವಾಗಿ ಅದನ್ನು ಫೇಸ್ ಮಾಡದೇ ಇದ್ರೆ ನಾನು ಇಂಡೈರೆಕ್ಟಾಗಿ ಏನೇನು ಮಾಡಬೇಕಾಗತ್ತೆ? ಸೊ ಏನೇ ಆಗಲಿ ನಾನು ಈ ಸಮಾಜದಲ್ಲಿ ಬದುಕಬೇಕಲ್ವ? ಬದುಕಬೇಕಾದ್ರೆ ಎಲ್ಲರನ್ನೂ ಎದುರಿಸ್ಬೇಕು, ಎಲ್ಲವನ್ನೂ ಫೇಸ್ ಮಾಡಲೇಬೇಕಾಗತ್ತೆ. ನಾನು ಆ ನಿಟ್ಟಿನಲ್ಲಿ ಯಾವ ರೀತಿ ಫೇಸ್ ಮಾಡ್ತಾನೆ ಒಬ್ಬ ಹೀರೋ, ಆ ಕಷ್ಟ, ಅವನ ಸಂಕಷ್ಟಗಳನ್ನು ಹೇಗೆ ಫೇಸ್ ಮಾಡ್ತಾನೆ, ಹೇಗೆ ಅದನ್ನು ಮ್ಯಾನೇಜ್ ಮಾಡ್ತಾನೆ ಅನ್ನೋದು ಈ ಕಥೆನಲ್ಲಿ ಬರುತ್ತೆ.
ಮುಖ್ಯ ಭೂಮಿಕೆಯಲ್ಲಿ ಯಾರೆಲ್ಲ ನಟಿಸಿದ್ದಾರೆ ಸರ್?
ಈ ಚಿತ್ರದಲ್ಲಿ ನಾವು ರಾಜೀವ್ ಅವರು, ರಗಡ್ ಸ್ಟಾರ್ ರಾಜೀವ್ ಅಂತೇಳಿ ಅವರು ಮುಖ್ಯ ನಾಯಕ ನಟರಾಗಿ ಮಾಡ್ತಿದ್ದಾರೆ. ಅವ್ರಿಗೆ ಆಪೋಸಿಟ್ ಆಗಿ ರವಿಶಂಕರ್ ಅವರಿದ್ದಾರೆ, ಸುಮನ್ ಅವರಿದ್ದಾರೆ, ಮತ್ತು ಶರತ್ ಲೋಹಿತಾಶ್ ಅವರಿದ್ದಾರೆ, ಕೆ ಶ್ರೀಧರ್ ಅವರಿದ್ದಾರೆ, ಆಮೇಲೆ ಅನುಷಾ ಅಂತೇಳಿ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಅವರು ಬಂದ್ಬಿಟ್ಟು ನಮ್ಮ ಹೀರೋ ಅಕ್ಕನ ಪಾತ್ರ ಒಂದು ಒಳ್ಳೆ ಮೇಜರ್ ಕ್ಯಾರೆಕ್ಟರ್ನ ಮಾಡಿದ್ದಾರೆ. ಆ ಅಕ್ಕ ತಮ್ಮನ ಸೆಂಟಿಮೆಂಟು ಎಲ್ಲ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಮತ್ತು ಇನ್ನೂ ಸಾಕಷ್ಟು ಪ್ರೇರಣಾ ಅಂತೇಳಿ ಹೀರೋಯಿನ್ನು ಅವರು ಒಂದು ಒಳ್ಳೆ ಅದ್ಭುತವಾದಂಥ ಪಾತ್ರ. ಇದೊಂದು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಆದರೂ ಕೂಡ ಇದರಲ್ಲಿ ಒಂದು ಹೀರೋಯಿನ್ ನಾಯಕ ನಟಿಯಾಗಿ ಆಕೆ ನಿಮ್ಮನ್ನು ಖಂಡಿತ ರಂಜಿಸ್ತಾಳೆ, ಆಕೆ ನಿಮ್ಮ ಮನಸ್ಸನ್ನು ಗೆಲ್ತಾಳೆ ಅನ್ನೋ ನಂಬಿಕೆ ನಮಗಿದೆ. ಈ ಚಿತ್ರದಲ್ಲಿ ಒಂದು ಒಳ್ಳೆ ಮೆಸೇಜನ್ನು ಸಹ ನಾವು ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಆ ಮೆಸೇಜ್ ಏನು ಅಂತ ನೀವು ನೋಡಬೇಕು ಅಂದರೆ ಚಿತ್ರಮಂದಿರಕ್ಕೆ ಬಂದಾಗ ಖಂಡಿತ ನಿಮ್ಗೆ ಗೊತ್ತಾಗುತ್ತೆ.
ಯಾವತ್ತು ರಿಲೀಸು?
ಇದು ಚಿತ್ರ ಮುಂದಿನ ತಿಂಗಳು, ಅಂದರೆ ಈ ತಿಂಗಳು ಜುಲೈ ತಿಂಗಳಲ್ಲಿ 4ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಇನ್ನೇನು 3 ದಿನ ಇದೆ ಸಿನಿಮಾ ಬಿಡುಗಡೆಗೆ. ದಯವಿಟ್ಟು ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬನ್ನಿ, ನಮ್ಮ ಚಿತ್ರ ಕ್ಯಾಪಿಟಲ್ ಸಿಟಿಯನ್ನು ನೋಡಿ, ಏನೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ. ಖಂಡಿತ ನಿಮ್ಮ ಭಾವನೆಗಳನ್ನು ನಾವು ಸ್ಪಂದಿಸ್ತೇವೆ. ನಿಮಗೆ ಇನ್ನೂ ಒಳ್ಳೆ ಒಳ್ಳೆ ಚಿತ್ರಗಳನ್ನು ನೀಡುವ ಪ್ರಯತ್ನಗಳನ್ನು ಮಾಡ್ತೇವೆ. ನಿಮ್ಮನ್ನು ಖಂಡಿತ ರಂಜಿಸ್ತೇವೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಕಲಾಭಿಮಾನಿಗಳಿಗೆ ನನ್ನ ರಾಜೀವ್ ರೆಡ್ಡಿ ಮಾಡುವ ನಮಸ್ಕಾರಗಳು. ನನ್ನ ಹೆಸರು ರಾಜೀವ್ ರೆಡ್ಡಿ. ಇದಕ್ಕೆ ಮುಂಚೆ ನಾನು ಜಿಂದಗಿ ಅಂತ ಒಂದು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟನೆ ಮಾಡಿದ್ದೆ. ಸ್ವಲ್ಪ ಗ್ಯಾಪ್ ತಗೊಂಡು ಒಳ್ಳೆ ಕತೆ ಬೇಕು, ಒಳ್ಳೆ ನಿರ್ದೇಶಕ ಬೇಕು ಅಂತೇಳಿ ಒಳ್ಳೆ ಕತೆ ಮಾಡಿ ಒಳ್ಳೆ ನಿರ್ದೇಶಕ ಹುಡುಕಿ ಕ್ಯಾಪಿಟಲ್ ಸಿಟಿ ಚಿತ್ರ ಅಂತ ಚಿತ್ರವನ್ನು ನಿರ್ಮಾಣ ಮಾಡಿ ನಾಯಕ ನಟನಾಗಿ ನಟನೆ ಮಾಡಿದ್ದೀನಿ. ಕಂಪ್ಲೀಟ್ ಆಗಿದೆ. ಇದೇ ಜುಲೈ 4ರಂದು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ. ಎಲ್ಲ ಜನ ಈ ಚಿತ್ರವನ್ನು ನೋಡಿ ಈ ಚಿತ್ರತಂಡಕ್ಕೆ ಒಂದು ಸಕ್ಸಸ್ ಕೊಡಬೇಕಂತ ಕೇಳ್ಕೊಳ್ತೇನೆ.
ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ತಾ ಇಲ್ಲ, ಮಲ್ಟಿಪ್ಲೆಕ್ಸ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಇವಾಗ ನೀವು ಜುಲೈ 4ನೇ ತಾರೀಕು ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದಾರೆ, ನಿಮ್ಗೇನಾದ್ರೂ ಆ ಥರದ್ದು ಪ್ರಾಬ್ಲಮ್ಸ್ ಎದುರಾಗಿದೆಯಾ?
ಇಲ್ಲ ಸರ್, ನಮಗೂ ಒಂದು 40 ಥಿಯೇಟರ್ಸ್ ಮೇಲೆ ಮಲ್ಟಿಪ್ಲೆಕ್ಸ್ ಸಿಕ್ಕಿದೆ ನಮಗೆ. ಆ ಥರ ಏನು ಸಮಸ್ಯೆ ಅನಿಸಿಲ್ಲ. ಬಟ್ ನಮಗೇನಂತ ಕಾಂಪಿಟೇಷನ್ ಕೂಡ ಏನು ಬಂದಿಲ್ಲ ಈ ಸಂದರ್ಭದಲ್ಲಿ.
ಇದು ಪೋಸ್ಟರ್ ನೋಡಿದ್ರೆ ಒಂದು ರೌಡಿ ಸಿನಿಮಾ.
ಹೇಗಿದೆ ಸರ್?
ಫುಲ್ಲಿ ರೌಡಿಸಮ್ ಬೇಸ್ಡ್ ಅಲ್ಲ, ಇದು ಒಂದು ಫ್ಯಾಮಿಲಿ ಬೇಸ್ಡ್ ಸಬ್ಜೆಕ್ಟ್ ಇದು. ಒಂದು ಸಂದರ್ಭ ಬಂದಾಗ ಅವನ್ನ ಅವನು ಕಾಪಾಡ್ಕೊಳ್ಳೋಕ್ಕೋಸ್ಕರ ಏನು ಬೇಕಾದರೂ ಆಗ್ಬೋದು.
ಸಿನಿಮಾ ಮೂಲಕ ಏನು
ನಮ್ಮ ಮಚ್ಚು ಹಿಡಿಬೋದು, ಲಾಂಗು ಹಿಡಿಬೋದು, ಇನ್ನೊಂದು ಹಿಡಿಬೋದು. ಅವನ ಸೆಲ್ಫ್ ಡಿಫೆನ್ಸ್ ಅದು.
ಈ ಸಿನಿಮಾ ಮೂಲಕ ಸಮಾಜಕ್ಕೆ ಏನು ಮೆಸೇಜ್ ಕೊಡೋಕೆ ಹೊರಟಿದೆ ಸಿನಿಮಾ?
ಖಂಡಿತವಾಗ್ಲೂ ಒಳ್ಳೆ ಮೆಸೇಜ್ ಇದೆ. ಹೆಣ್ಣು ಮಕ್ಕಳಿಗೆ ಇದರಲ್ಲಿ ತುಂಬ ಗೌರವವಾಗಿ ನಡ್ಕೊಂಡಿರುವಂಥ ಒಂದು ಮೆಸೇಜ್ ಇದೆ ಸರ್.